ಹಾಸನದಲ್ಲಿ ರಾಧಾಮೋಹನ್ ಸಭೆಗೆ Preetham Gowda ಗೈರು. ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಪ್ರತಿಕ್ರಿಯೆ. Preetham Gowda ಸರ್ಗೆ ಮೈಸೂರು ಉಸ್ತುವಾರಿ ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ಸ್ವಲ್ಪ ಟೆಕ್ನಿಕಲ್ ಸಮಸ್ಯೆ ಇದೆ, ಅಲ್ಲಿಗೆ ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ Preetham Gowda ನಮ್ಮ ಪರ ಕ್ಯಾಂಪೇನ್ ಮಾಡ್ತಾರೆ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೇವೆ ಅಂತ ಪ್ರಜ್ವಲ್ ರೇವಣ್ಣ ಹೇಳಿದ್ದಾರೆ.
Preetham ಗೌಡ್ರು ಎರಡು ಸಮನ್ವಯ ಸಮಿತಿ ಸರ್ ಹಾಜರ ಈ ಬಗ್ಗೆ ಏನಾದ್ರು ಈ ಬಗ್ಗೆ ಏನಾದ್ರು
ಅಲ್ಲ, ಅವ್ರಿಗೆ Preetham Gowda ಜಿ ಸರ್ಗೆ ಮೈಸೂರು ಕೂಡ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅಲ್ಲೂ ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದ್ರಿಂದ ಅಲ್ಲಿ ಹೋಗಿದ್ರು. ಅವ್ರು ಮುಂದಿನ ದಿವಸಗಳಲ್ಲಿ ಕ್ಯಾಂಪೇನಿಂಗಲ್ಲಿ ನಮ್ಮ ಜೊತೆನೇ ಇದ್ದು ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ಮಾಡ್ತೀವಿ. ಅದನ್ನು ರಾಧಾಮೋಹನ್ ದಾಸ್ ಜಿ ಅವರು ಮಾತಾಡಿದ್ದಾರೆ. ಒಗ್ಗಟ್ಟಾಗಿ ಹೋಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಗ್ಗಟ್ಟಾಗಿ ಹೋಗಿ ಕೆಲಸನ ಮಾಡ್ತೀವಿ.
Preetham ಗೌಡ್ರು ಎರಡು ಸಮನ್ವಯ ಸಮಿತಿ ಸರ್ ಹಾಜರ ಈ ಬಗ್ಗೆ ಏನಾದ್ರು ಈ ಬಗ್ಗೆ ಏನಾದ್ರು
ಅಲ್ಲ, ಅವ್ರಿಗೆ Preetham Gowda ಜಿ ಸರ್ಗೆ ಮೈಸೂರು ಕೂಡ ಇನ್ಚಾರ್ಜ್ ಕೊಟ್ಟಿದ್ದಾರೆ. ಅಲ್ಲೂ ಒಂದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದ್ರಿಂದ ಅಲ್ಲಿ ಹೋಗಿದ್ರು. ಅವ್ರು ಮುಂದಿನ ದಿವಸಗಳಲ್ಲಿ ಕ್ಯಾಂಪೇನಿಂಗಲ್ಲಿ ನಮ್ಮ ಜೊತೆನೇ ಇದ್ದು ಒಗ್ಗಟ್ಟಾಗಿ ಹೋಗುವಂಥ ಕೆಲಸ ಮಾಡ್ತೀವಿ. ಅದನ್ನು ರಾಧಾಮೋಹನ್ ದಾಸ್ ಜಿ ಅವರು ಮಾತಾಡಿದ್ದಾರೆ. ಒಗ್ಗಟ್ಟಾಗಿ ಹೋಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಗ್ಗಟ್ಟಾಗಿ ಹೋಗಿ ಕೆಲಸನ ಮಾಡ್ತೀವಿ.
ಪ್ರೀತಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.